ಖರೀದಿ ಕೇಂದ್ರವನ್ನ ತೆಗೆದು ರೈತರಿಗೆ ಅನುಕೂಲ ಮಾಡಿಕೊಡಿ. ದಲ್ಲಾಳಿಗಳ ಪರ ನಿಂತ್ಕೊಂಡು ದಲ್ಲಾಳಿ
ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದುಬಿಟ್ಟು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ರೈತನಿಗೆ ಕಷ್ಟ ಇರುತ್ತೆ, ಎಷ್ಟೊತ್ತಿಗೆ ಸಾಲ ತೀರಿಸಿದ್ರು ಸಾಕು ಅನ್ನೋ ಒಂದು ಕಷ್ಟ ಇರುತ್ತೆ. ಆ ಒಂದು
ಕರ್ನಾಟಕ ರಾಜ್ಯ ರೈತ ಸಂಘ ಮೈಸೂರು ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮುಖಾಂತರ ಶೀಘ್ರದಲ್ಲೇ ಖರೀದಿ ಕೇಂದ್ರವನ್ನ ತೆಗೆದು ರೈತರಿಗೆ ಅನುಕೂಲ ಮಾಡಿಕೊಡಿ, ದಲ್ಲಾಳಿಗಳ ಪರ ನಿಂತ್ಕೊಂಡು ದಲ್ಲಾಳಿಗಳ ಪರ ಕೆಲಸ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಕಿವಿಯಿಂದಂತ ಕೆಲಸವನ್ನ ಇಟ್ಟುಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯಲ್ಲಿ ಸುಮಾರು 4 ಒತ್ತಾಯಗಳೊಂದಿಗೆ ರಾಜ್ಯ ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಕಳುಹಿಸ್ತಾ ಇದ್ದೇವೆ. ಭತ್ತ ಮತ್ತು ಜೋಳ ಖರೀದಿ ಕೇಂದ್ರ ತೆಗೆಯಲು ಒತ್ತಾಯಿಸಿ 19/11/25 ಬುಧವಾರ ಜಿಲ್ಲೆಯ ಎಲ್ಲಾ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ ಹಕ್ಕೊತ್ತಾಯ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ತಹಸೀಲ್ದಾರ್ ಮುಖಾಂತರ ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಭತ್ತವನ್ನು ಬೆಳೆದಿರುತ್ತಾರೆ. ಜಿಲ್ಲೆಯ ಕೆಆರ್ ನಗರ ತಾಲೂಕು ಭತ್ತದ ಕಣಜ ಎಂದು ಹೆಸರುವಾಸಿಯಾಗಿದೆ. ಭತ್ತದ ಫಸಲಿನಲ್ಲಿ ಕಟಾವು ಪ್ರಾರಂಭವಾಗಿದೆ. ಈ ಕೂಡಲೇ ಸರ್ಕಾರ ತಾಲೂಕು ಅಗತ್ಯವಿರುವ ಕಡೆ ಖರೀದಿ ಕೇಂದ್ರವನ್ನು ತೆಗೆದು ಭತ್ತವನ್ನು ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಕೊಳ್ಳಬೇಕು. ರಾಜ್ಯದ ಪಡಿತರ ವ್ಯವಸ್ಥೆಗೆ ಬೇಕಾದ ಅಕ್ಕಿ ಪೂರೈಕೆಗೆ ಅಗತ್ಯವಿರುವ ಭತ್ತವನ್ನು ರೈತರಿಂದಲೇ ನೇರವಾಗಿ ಕೊಳ್ಳಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಎರಡನೇದು, ಈ ಹಿಂದೆ ರೈಸ್ ಮಿಲ್ಲುಗಳಿಗೂ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಭತ್ತವನ್ನು ಕೊಳ್ಳಲು ಅವಕಾಶವಿತ್ತು. ಅದನ್ನು ಮತ್ತೆ ಜಾರಿ ಮಾಡಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ಮೂರನೇದು, ಜಿಲ್ಲೆಯಲ್ಲಿ ಮುಸುಕಿನ ಜೋಳವನ್ನು ಬೆಳೆದಿದ್ದು ಬೆಲೆ ಕುಸಿತದಿಂದ ರೈತರು ಕಂಗಾಲಾಗಿದ್ದಾರೆ. ಜೋಳ ಖರೀದಿ ಕೇಂದ್ರವನ್ನು ಕೂಡ ತೆರೆದು ರಾಜ್ಯ ಸರ್ಕಾರ ಬೆಂಬಲ ಬೆಲೆಯನ್ನು ಕೊಡಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ. ನಾಲ್ಕನೇದು, ಖರೀದಿ ಕೇಂದ್ರಗಳಲ್ಲಿ ಅವ್ಯವಹಾರ ನಡೆಯದಂತೆ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಬೇಕೆಂದು ಈ ಸಭೆಯು ಒತ್ತಾಯಿಸುತ್ತದೆ.
ಮಾತಾಡಿ ಸರ್. ಮನವಿನ ಪಡೆದಿದ್ದೇವೆ. ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದುಬಿಟ್ಟು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
Thank you, thank you. Karnataka ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಶೀಘ್ರದಲ್ಲೇ ಖರೀದಿ ಕೇಂದ್ರವನ್ನು ತೆರೆಯಬೇಕೆಂದು ಸರ್ಕಾರವನ್ನು ಒತ್ತಾಯಸುತ್ತಿದ್ದೇವೆ, ಪಡಿಸುತ್ತಿದ್ದೇವೆ. ಶೀಘ್ರ ಕನಿಷ್ಠ ಬೆಲೆ ಬೆಂಬಲವನ್ನು ಕೊಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದೇವೆ, ಒತ್ತಾಯಿಸುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಶೀಘ್ರದಲ್ಲೇ ಖರೀದಿ ಕೇಂದ್ರವನ್ನು ತೆರೆಯಬೇಕೆಂದು ಒತ್ತಾಯಿಸುತ್ತಿದ್ದೇವೆ, ಒತ್ತಾಯಿಸುತ್ತಿದ್ದೇವೆ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸ್ವಾತಂತ್ರ್ಯ ಬಂದು 78 ವರ್ಷ ಕಳೀತಾ ಇದೆ. ನಾವು ಇನ್ನೂ ಸಹ ಗೊಬ್ಬರ ಕೊಡಿ, ನೀರು ಕೊಡಿ, ನಾವು ಬೆಳೆದಂಥ ಬೆಳೆಗೆ ಖರೀದಿ ಕೇಂದ್ರ ಕೊಡಿ ಅಂತೇಳಿ ಸರ್ಕಾರವನ್ನ, ಪಂಚೇಂದ್ರಿಯ ಇಲ್ಲದಂಥ ಸರ್ಕಾರವನ್ನ ವರ್ಷ ವರ್ಷ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಸರ್ಕಾರಗಳು ರೈತರ ಪರ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ರೈತರ ಪರ ಇಲ್ಲ, ಇವರು ಬಂಡವಾಳಶಾಹಿಗಳ ಪರ. ನಾವು ಯಾಕೆ ವರ್ಷ ವರ್ಷ ಖರೀದಿ ಕೇಂದ್ರ ತೆಗೀರಿ ಅಂತ ನಾವು ಒತ್ತಾಯ ಮಾಡಬೇಕು? ಇವ್ರಿಗೇನು ಜ್ಞಾನ ಇಲ್ವಾ? ಮಳೆ ಯಾವ ಸಮಯದಲ್ಲಿ ಬರುತ್ತೆ, ಬೆಳೆ ಯಾವ ಸಮಯದಲ್ಲಿ ಬರುತ್ತೆ, ಬಿತ್ತನೆ ಯಾವ ಸಮಯದಲ್ಲಿ ಕೊಡಬೇಕು, ಗೊಬ್ಬರ ಯಾವ ಸಮಯದಲ್ಲಿ ಕೊಡಬೇಕು, ಬೆಳೆ ಯಾವ ಸಮಯದಲ್ಲಿ ಕಟಿವು ಮಾಡ್ತಾರೆ, ಖರೀದಿ ಕೇಂದ್ರಗಳನ್ನ ಯಾವ ಸಮಯದಲ್ಲಿ ತೆಗಿಬೇಕು ಅನ್ನೋ ಕಾಮನ್ ಸೆನ್ಸ್ ಇತ್ತೀಚಿನ ರಾಜಕಾರಣಿಗಳಿಗಿಲ್ಲ, ಮತ್ತೆ ಸರ್ಕಾರಗಳಿಗೂ ಇಲ್ಲ. ಅವ್ರೇನಿದ್ರು ಬಂಡವಾಳಶಾಹಿಗಳ ಪರ, ದಳ್ಳಾಳಿಗಳ ಪರ. ಆ ಒಂದು ಕಾರಣಕ್ಕೆ ಇವತ್ತು ಜಿಲ್ಲಾಡಳಿತವನ್ನ ಬಡಿದೆಬ್ಬಿಸುವಂತ ಕೆಲಸವನ್ನ ಇವತ್ತು ಮೈಸೂರು ತಾಲೂಕು ರೈತ ಸಂಘ ಮಾಡ್ತಾ ಇದೆ. ಬಂಧುಗಳೇ, ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋದೇನೆಂದ್ರೆ, ನಾವು ಸ್ವತಂತ್ರರು, ನಮಗೆ ಸ್ವತಂತ್ರ ಸಿಕ್ಕಿದೆ ಅಂತೇಳಿ ಎಲ್ಲರೂ ಅನ್ಕೊಂಡಿದೀವಿ. ಯಾರಿಗೂ ನಮಗೆ ಸ್ವತಂತ್ರ ಸಿಕ್ಕಿಲ್ಲ. ನಮಗೆ ಖರೀದಿ ಕೇಂದ್ರ ತೆಗಿಬೇಕು, ನೀರು ಕೊಡಿ, ರೋಡ್ ಕೊಡಿ, ಬೆಳಕು ಕೊಡಿ, ಕರೆಂಟ್ ಕೊಡಿ ಅಂತ ನಾವ್ ಏನ್ ಕೇಳ್ತಾ ಇದೀವೋ, ಇದು ಒಂದ್ ರೀತಿ ಭಿಕ್ಷೆ, ನಾವು ಭಿಕ್ಷೆ ಕೇಳ್ದಂಗೆ ಸರ್ಕಾರಗಳನ್ನ.
ಕರೆಂಟ್ ಕೊಡಿ,
ನಮಗೆ ಯಾವಾಗ ಸ್ವತಂತ್ರ ಸಿಕ್ತು?
ಸಿಕ್ಕಿಲ್ಲ.
ಆ ಕಾರಣಕ್ಕೆ ಸ್ವತಂತ್ರ ಬಂತು ಅಂತೇಳಿ ಯಾರು ಬಂಡವಾಳಶಾಹಿಗಳು ಹೇಳ್ಕೋಬಹುದು. ರೈತರಿಗೆ, ಬಡವರಿಗೆ ಯಾರಿಗೂ ಸ್ವತಂತ್ರ ಸಿಕ್ಕಿಲ್ಲ.
ಆ ಒಂದು ಕಾರಣದಿಂದ ರಾಜ್ಯ ಸರ್ಕಾರಕ್ಕೆ ನಾನು ಮೈಸೂರು ತಾಲೂಕು ರೈತ ಸಂಘದ ವತಿಯಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಸಮಯಕ್ಕೆ ತಕ್ಕಂತೆ ನೀರು ಕೊಡಿ, ಸಮಯಕ್ಕೆ ತಕ್ಕಂತೆ ಬಿತ್ತನೆ ಬೀಜ ಕೊಡಿ, ಸಮಯಕ್ಕೆ ತಕ್ಕಂತೆ ಖರೀದಿ ಕೇಂದ್ರವನ್ನ ತೆಗೆದು ಈ ದಳ್ಳಾಳಿಗಳಿಗೆ, ನೀವೇನು ದಳ್ಳಾಳಿಗಳ ಪರ ಇದ್ದೀರಿ, ದಳ್ಳಾಳಿಗಳು ನೀವು ಖರೀದಿ ಕೇಂದ್ರ ತೆಗೆಯೋಷ್ಟ್ರೊಳಗೆ ಅವ್ರು ಖರೀದಿ ಮಾಡ್ತಾರೆ. ರೈತನಿಗೆ ಕಷ್ಟ ಇರುತ್ತೆ, ಎಷ್ಟೊತ್ತಿಗೆ ಸಾಲ ತೀರಿಸಿದ್ರು ಸಾಕು ಅನ್ನೋ ಒಂದು ಕಷ್ಟ ಇರುತ್ತೆ. ಆ ಒಂದು ಕಾರಣಕ್ಕೆ ಎಷ್ಟೋ ಕೊಟ್ಟರು ಸಾಕು, ದಳ್ಳಾಳಿಗಳು ಕೊಟ್ಬಿಟ್ಟು ನಮ್ಮ ಸಾಲ ತೀರ್ಸ್ಕೊಳ್ಳೋಣ ಅಂತೇಳಿ ಅವನು ಪರಿಪಾಠ ಮಾಡ್ತಾ ಇರ್ತಾನೆ. ಆ ಒಂದು ಕಾರಣಕ್ಕೋಸ್ಕರ ನೀವು ರೈತರನ್ನ ರಕ್ಷಣೆ ಮಾಡ್ಬೇಕ ವಿನ ದಳ್ಳಾಳಿಗಳನ್ನಲ್ಲ. ಇದನ್ನ ಮನಗಂಡು ರಾಜ್ಯ ಸರ್ಕಾರ ಈಗೇನು ಭತ್ತ ರಾಗಿ ಎಲ್ಲ ಕಟಾವಾಗಿದೆ, ಇನ್ನೇನು ಮಾರ್ಕೆಟ್ಗೆ ಬರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಮಾರ್ಕೆಟ್ಗಳಲ್ಲಿ ನೀವು ಖರೀದಿ ಕೇಂದ್ರವನ್ನ ತೆಗೆದು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನನ್ನ ಹೆಸರು ಪಿ ಮರಂಕಯ್ಯ ಅಂತೇಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.